Audio Jungle. Audio Jungle.
ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಶಿರಸಂಗಿ ಲೋಕಾಪುರ ಧಾರವಾಡ ರೈಲ್ವೆ ಮಾರ್ಗಕ್ಕಾಗಿ ಹೋರಾಟ ಸಮಿತಿ ರಚನೆ. ಶಿರಸಂಗಿ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಐತಿಹಾಸಿಕ ಕ್ಷೇತ್ರವಾದ ಶಿರಸಂಗಿಯ ಶ್ರೀ ಕಾಳಿಕಾ ದೇವಸ್ಥಾನದಲ್ಲಿ ರಾಜ್ಯ ರೈಲ್ವೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಕುತುಬುದ್ದಿನ್ ಖಾಜಿ ಅವರ ನೇತೃತ್ವದಲ್ಲಿ ರೈಲ್ವೆ ಹೋರಾಟದ ಪದಾಧಿಕಾರಿಗಳ ಆಯ್ಕೆ ಸಭೆ ಯಶಸ್ವಿಯಾಗಿ ಜರುಗಿತು.
ಅದಕ್ಕೆ ಎಲ್ಲರ ಅಭಿಪ್ರಾಯ ಸಂಘಟ ಸಂಗ್ರಹಿಸಿ ಹೋರಾಟ ಮಾಡುವುದು ಹೋರಾಟಗಾರರಿಗೆ ಸೂಕ್ತ ಅನ್ಸಂಗಿಲ್ಲ. ಯಾಕಂದ್ರೆ ನೀವು ಹೇಳುವುದು ಕೇಂದ್ರ ಸರ್ಕಾರದ್ದು, ಅದನ್ನು ಕೇಳುವುದು ಭಾಳ ಫರಕ್ ಆಗತ್ತೆ. ಅದರ ಸಲುವಾಗಿ ನಾವು ಈಗ ಒಂದು ಸತ್ಯಾಗ್ರಹ ಮಾಡೋದು, ಇಲ್ಲಿ ಮಾಡೋದು, ಏನು ಅಲ್ಲಿ ಮಾಡೋದು ಅಥವಾ ರಾಮದುರ್ಗ ಮಾಡೋದು, ಇದು ಹನ್ನೆರಡನೇ ತಾರೀಕು ಅಥವಾ ಹದಿಮೂರನೇ ತಾರೀಕು ಮತ್ತೊಮ್ಮೆ ಸಭೆ ಸೇರಿ ಚರ್ಚೆ ಮಾಡಿ ಫೈನಲ್ ಮಾಡ್ತೀವಿ.
ರೈಲ್ವೆ ಮಾರ್ಗದ ಬೇಡಿಕೆ ಲೋಕಾಪುರ ರಾಮದುರ್ಗ ಶಿರಸಂಗಿ ಸವದತ್ತಿ ಮೂಲಕ ಧಾರವಾಡಕ್ಕೆ ಸಂಪರ್ಕ ಕಲ್ಪಿಸುವ ರೈಲ್ವೆ ಮಾರ್ಗಕ್ಕಾಗಿ ಒತ್ತಾಯ. ಶಿರಸಂಗಿ ಕಾಳಿಕಾ ದೇವಸ್ಥಾನಕ್ಕೆ ಹೊರರಾಜ್ಯಗಳಿಂದಲೂ ಭಕ್ತರು ಬರುವುದರಿಂದ ಈ ಭಾಗಕ್ಕೆ ರೈಲ್ವೆ ಸೌಲಭ್ಯ ಅತ್ಯಗತ್ಯ ಎಂದು ಸ್ಥಳೀಯ ಮುಖಂಡರು ಅಭಿಪ್ರಾಯಪಟ್ಟರು.
ಆದ್ರೆ ತಾವು ರಾಮದುರ್ಗ ಮತ್ತು ಸವದತ್ತಿ ನಮ್ಮ ಹೋರಾಟ ಸಮಿತಿಯ ಏನು ಜನ ಅದಾರ ಅವ್ರ ಜೋಡಿ ಸಂಪರ್ಕನಾಗಿರ್ರಿ, ಭಾಳ ಮುಖ್ಯ ಐತಿ.
ಗ್ರಾಮಸ್ಥರ ಬೆಂಬಲ. ಈ ಹೋರಾಟಕ್ಕೆ ಶಿರಸಂಗಿ, ಕಲ್ಲಾಪುರ ಹಾಗೂ ಗೋವನಕೊಪ್ಪ ಗ್ರಾಮಗಳ ಸಾರ್ವಜನಿಕರು ಮತ್ತು ಯುವ ನಾಯಕರು ಸಂಪೂರ್ಣ ಬೆಂಬಲ ಘೋಷಿಸಿದ್ದಾರೆ.
ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋದಾಗ ನನಗೇನು ತೃಪ್ತಿ ಆಯ್ತು, ಅದಕ್ಕಿಂತ ಹೆಚ್ಚು ತೃಪ್ತಿ ಇಲ್ಲಿ ಬಂದಾಗ ಆತು.
ಇದೇ ಸಂದರ್ಭದಲ್ಲಿ ಸಮಸ್ತ ಗ್ರಾಮಸ್ಥರ ಪರವಾಗಿ ರಾಜ್ಯ ಅಧ್ಯಕ್ಷ ಕುತುಬುದ್ದಿನ್ ಖಾಜಿ ಅವರಿಗೆ ಸನ್ಮಾನಿಸಲಾಯಿತು.
ಅಂದ್ರೆ ಇಲ್ಲಿ ಸತ್ತುಳ ದೇವಸ್ಥಾನ, ಸತ್ತುಳ ದೇವಿ ಅದಾಳ, ಆ ದೇವಿಯ ಭಕ್ತರು
ಸಭೆಯಲ್ಲಿ ಸಮಾಜ ಸೇವಕರು ಹಾಗೂ ಯುವ ಮುಖಂಡರಾದ ಸಿದ್ದುಪಟ್ಟೆದ, ಅಪ್ಪು ಶಿಂದೆ, ಮಲ್ಲು ಮುದ್ನೂರ, ಶಿವಯೋಗಿ ಹಿರೇಮಠ, ಶಿವಪ್ಪ ಹಾಲ್ಲೋಳಿ, ಶಿವಪ್ಪ ಹರ್ಲಾಪುರ ಸೇರಿದಂತೆ ರಾಮದುರ್ಗ ಮತ್ತು ಶಿರಸಂಗಿ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಆ ದೇವಿ ಭಕ್ತರು ಕಷ್ಟನಾಗ ಅದಾರ. ನಿಮ್ಗೆ ಗೊತ್ತಿಲ್ಲ ಅದು. ಯಾಕಂದ್ರೆ ಇಲ್ಲಿ ಬರ್ಬೇಕಂದ್ರೆ ಎಷ್ಟು ಖರ್ಚು ಮಾಡಿ ಬರಬೇಕು, ಎಷ್ಟು ಪರದಾಟ ಪಡೋದು ಇಲ್ಲಿ ಬರಬೇಕು. ರೈಲ್ವೆಗೆ ಹತ್ತು ಇಪ್ಪತ್ತು ರೂಪಾಯಿದಾಗ ಬಂದು ಹೋಗ್ತಾರ, ಅದು ದೊಡ್ಡ ಪುಣ್ಯ ಕಟ್ಕೊಂಡಾಗ ಆಗತ್ತೆ. ನೀವು ಬಸ್ಸಿಗೆ ಬರ್ಬೇಕಂದ್ರೆ ಟ್ರೈನಿಗೆ, ಬಸ್ಸಿಗೆ ನೂರು ರೂಪಾಯಿ ಇದ್ರೆ ಟ್ರೈನಿಗೆ ಹತ್ತು ರೂಪಾಯಿ ಇರ್ತೈತಿ.
ವರದಿ ಅನ್ನದಾತ ಕನ್ನಡ ಸುದ್ದಿ, ರಾಮದುರ್ಗ.
ನಾವು ಹೇಳ್ದಂಗೆ ನೀವು ಕೇಳ್ತೀರಿ. ಅದಕ್ಕೆ ಎಲ್ಲರ ಅಭಿಪ್ರಾಯ ಸಂಘಟ ಸಂಘ ಸಂಗ್ರಹಿಸಿ ಹೋರಾಟ ಮಾಡೋದು ಹೋರಾಟಗಾರರಿಗೆ ಸೂಕ್ತ ಅನ್ಸಂಗಿಲ್ಲ. ಯಾಕಂದ್ರೆ ನೀವು ಹೇಳೋದು ಅದು ಕೇಂದ್ರ ಸರ್ಕಾರದು, ಅದನ್ನು ಕೇಳೋದು ಭಾಳ ಫರಕ್ ಆಗತ್ತೆ. ಅದರ ಸಲುವಾಗಿ ನಾವು ಈಗ ಒಂದು ಸತ್ಯಾಗ್ರಹ ಮಾಡೋದು, ಏನು ಇಲ್ಲೇ ಮಾಡೋದು, ಏನು ಅಲ್ಲಿ ಮಾಡೋದು, ಅಥವಾ ರಾಮದುರ್ಗ ಮಾಡೋದು, ಇದು ಹನ್ನೆರಡನೇ ತಾರೀಕು ಅಥವಾ ಹದಿಮೂರನೇ ತಾರೀಕು ಮತ್ತೊಮ್ಮೆ ಸಭೆ ಸೇರಿ ಚರ್ಚೆ ಮಾಡಿ ಫೈನಲ್ ಮಾಡ್ತೀವಿ. ಆದ್ರೆ ತಾವು ರಾಮದುರ್ಗ ಮತ್ತು ಸೌದತ್ತಿ ನಮ್ಮ ಹೋರಾಟ ಸಮಿತಿಯ ಏನು ಜನ ಅದಾರ ಅವ್ರ ಜೋಡಿ ಸಂಪರ್ಕನಾಗಿರ್ರಿ, ಭಾಳ ಮುಖ್ಯ ಐತಿ ಇದು. ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋದಾಗ ನನಗೇನು ತೃಪ್ತಿ ಆಯ್ತು, ಅದಕ್ಕಿಂತ ಹೆಚ್ಚು ತೃಪ್ತಿ ಇಲ್ಲಿ ಬಂದಾಗ ಆತು. ಅಂದ್ರೆ ಇಲ್ಲಿ ಸತ್ತುಳ ದೇವಸ್ಥಾನ, ಸತ್ತುಳ ದೇವಿ ಅದಾಳ ಇಲ್ಲಿ. ಆ ದೇವಿಯ ಭಕ್ತರ ಕಷ್ಟನಾಗ ಅದಾರ, ಆ ದೇವಿ ಭಕ್ತರು ಕಷ್ಟನಾಗ ಅದಾರ. ನಿಮ್ಗೆ ಗೊತ್ತಿಲ್ಲದು. ಯಾಕಂದ್ರೆ ಇಲ್ಲಿ ಬರ್ಬೇಕಂದ್ರೆ ಎಷ್ಟು ಖರ್ಚು ಮಾಡಿ ಬರಬೇಕು, ಎಷ್ಟು ಪರದಾಟ ಪಡೆದು ಇಲ್ಲಿ ಬರಬೇಕು. ರೈಲ್ವೆಗೆ ಹತ್ತು ಇಪ್ಪತ್ತು ರೂಪಾಯಿದಾಗ ಬಂದು ಹೋಗ್ತಾರ, ಅದು ದೊಡ್ಡ ಪುಣ್ಯ ಕಟ್ಕೊಂಡಾಗ ಆಗತ್ತೆ. ನೀವು ಬಸ್ಸಿಗೆ ಬರ್ಬೇಕಂದ್ರೆ ಟ್ರೈನಿಗೆ, ಟ್ರಿ ಬಸ್ಸಿಗೆ ನೂರು ರೂಪಾಯಿ ಇದ್ರೆ ಟ್ರೈನಿಗೆ ಹತ್ತು ರೂಪಾಯಿ ಇರ್ತೈತಿ, ಹೌದಾ? ಐತಿಲ್ಲ. ಆಮೇಲೆ ಟ್ರೈನ್ಯಾಗ ಬರುವಂಥ ವ್ಯವಸ್ಥೆ ಆರಾಮ, ಬಸ್ನ್ಯಾಗ ಸಿಗಂಗಿಲ್ಲ. ಅದಕ್ಕೆ ನೀವು ಭಕ್ತರ ಮೇಲೆ ಉಪಕಾರ ಮಾಡಬೇಕು. ನಿಮ್ಮ ದೇವಿಯ ಸೇವೆ ಮಾಡೋರು ದೇವಿಯ ಭಕ್ತರಿಗೆ ಅನುಕೂಲ ಆಗ್ಬೇಕಂದ್ರೆ, ಆ ದೇವಿಗೆ ಸಂತೋಷ ಪಡಿಸ್ಬೇಕಂದ್ರೆ ನೀವು ಹೋರಾಟದೊಳಗೆ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ನೀವು ತನ ಮನದಿಂದ ನೀವು
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.